ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆಪ್ ಲಭ್ಯವಿದೆ ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ ನಮಸ್ಕಾರ ವೀಕ್ಷಕರೇ ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ ಕೇಂದ್ರ ಮೇ ಹದಿನೇಳು ಎರಡು ಸಾವಿರದ ಇಪ್ಪತ್ತೈದರಂದು ಅಭಿವೃದ್ಧಿ ಸಂಸ್ಥೆಯಿಂದ ಮೈಸೂರಿನ ನಂಜರಾಜ ಬಹದ್ದೂರ್ ಛತ್ರದಲ್ಲಿ ಹದಿನೇಳು ದಿನಗಳ ಕಾಲ ಆಯೋಜಿಸಿರುವ ಸಿಲ್ಕಿಂಡಿಯಾ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಶನಿವಾರ ನಟಿ ರಿಷಾ ಗೌಡ ಚಾಲನೆ ನೀಡಿದರು ಈ ಸಂದರ್ಭದಲ್ಲಿ ಅಭಿನಂದ್ ಗೌಡ ಹಾಗೂ ಮತ್ತಿತರು ಉಪಸ್ಥಿತರಿದ್ದರು ಅಭಿವೃದ್ಧಿ ಅಂತ ಹೇಳಿರು ಒಳ್ಳೆ ಸಿಲ್ಕ್ ಇಂಡಿಯಾ ತರ ನೀವು ಹದಿನೇಳು ರಾಜ್ಯಗಳಿದೆ ಸೆವೆಂಟೀನ್ ರಾಜ್ಯ ಅಂದ್ರೆ ಏನು ಹುಡುಗಾಟದ ಮಾತಲ್ಲ ಸೊ ಅಲ್ಲಿಂದ ಒಂದೊಂದು ವಿಭಿನ್ನವಾದ ಸ್ಯಾರಿ ಕಲೆಕ್ಷನ್ಸ್ ಗಳಿದೆ ಸೊ ಪ್ರತಿಯೊಬ್ರು ಹೆಣ್ಮಕ್ಳು ಬರಬೇಕು ಇಲ್ಲಿ ಬಂದ್ರೆ ಮೇ ಬಿ ಒಬ್ಬೊಬ್ರು ಒಂದು ಹತ್ತ ಸ್ಯಾರಿ ಅಂತೂ ತಗೊಂಡು ಹೋಗೋ ಡೌಟ್ ಇಲ್ಲ ಯಾಕಂದ್ರೆ ನನಗೆ ನೋಡ್ ನೋಡ್ತಾ ನನಗೊಂದು ಐದು ಸ್ಯಾರಿ ಇಷ್ಟ ಆಗೋಗಿದೆ ಸೊ ಪ್ರತಿಯೊಬ್ಬರಿಗೂ ಏನ್ ಹೇಳ್ತೀನಿ ಅಂತ ಅಂದ್ರೆ ಎಲ್ಲೆಲ್ಲೋ ಮಾರ್ಕೆಟ್ ಅಂತ ಸುತ್ತದ್ ಬೇಡ ಈ ಜಾಗಕ್ಕೆ ಬಂದ್ರೆ ನಿಮಗೆ ಕಣ್ಣಕ್ ಬೇಕಾದಂತ ಸ್ಯಾರೀಸ್ ಇದೆ ಅಂಡ್ ನೌ ಜಸ್ಟ್ ಸಾ ದಿಸ್ ಬ್ಯೂಟಿಫುಲ್ ಕಲೆಕ್ಷನ್ ಹ್ಯಾಂಡ್ ಪ್ರಿಂಟ್ ಆಗ್ಲಿ ಓವನ್ ಆಗ್ಲಿ ಸೊ ಕೈಯಲ್ಲೇ ಮಾಡಿರೋದು ಸ್ಯಾರೀಸ್ ಇದೆ ಸೊ ವೆರಿ ಬ್ಯೂಟಿಫುಲ್ ಇದೆ ಸೊ ಒಂದನೇ ತಾರೀಕು ಇರುತ್ತೆ ಇರುತ್ತೆ ಬಿಡು ಮಾಡ್ಕೊಂಡು ಬಂದು ವರ್ಮಾಲಕ್ಷ್ಮಿ ಹಬ್ಬ ಬರ್ತಾ ಇದೆ ಬಕ್ರೀದ್ ಬರ್ತಾ ಇದೆ ಮನೆಗೆ ಲಕ್ಷ್ಮಿಗೆ ಕೂರ್ಸಕ್ ಸ್ಯಾರಿನ ಹೋಗಿ ಅಂತ ಕೇಳ್ಕೊಂತೀವಿ ನನಗೆ ತುಂಬಾ ಎಲ್ಲ ತರಾನು ಚೆನ್ನಾಗಿದೆ ಒಂದು ಸಿಲ್ಕ್ ಸ್ಯಾರೀಸ್ ಅಲ್ಲಿ ನೋಡಿದ್ರೆ ಅಲ್ಲೂ ಚೆನ್ನಾಗಿದೆ ಕ್ರೀಪ್ ಅಲ್ಲಿ ಬಿಹಾರ್ ಕಲೆಕ್ಷನ್ಸ್ ಅಂತ ಹೇಳ್ಬಿಟ್ಟು ಸಮಿಂಗ್ ಕಾಟನ್ ಪ್ರಿಂಟ್ ಈ ಆಫೀಸ್ ವೇರ್ಸ್ ಆತರ ವೇಸ್ಗೂ ತುಂಬ ಚೆನ್ನಾಗಿದೆ ಓನ್ಲಿ ಫೆಸ್ಟಿವಲ್ ಕಲೆಕ್ಷನ್ಸ್ ಎಲ್ಲ ಎವ್ರಿ ಡೇ ಕಲೆಕ್ಷನ್ಸ್ಗು ತುಂಬ ಚೆನ್ನಾಗಿದೆ ಸೊ ನನಗೆ ಇದು ತುಂಬಾ ಇಷ್ಟ ಆಯಿತು ಯುವರ್ ಪಿಂಗ್ಸ್ ಸೊ ಬನಾರಸ್ ಸ್ಯಾರೀಸ್ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿದೆ ಸೊ ಐ ಲವ್ ಆಲ್ ದ ಕಲೆಕ್ಷನ್ಸ್ ಇಲ್ಲಿ ಇಚೂರು ಇತ್ತೀಚಿನ ದಿನಗಳಲ್ಲಿ ಭಾರೀತಿಯವರಿಗಿಂತ ಔಟ್ ಆಫ್ ಕಂಟ್ರಿ ಅವರು ಜಾಸ್ತಿ ಸ್ಯಾರಿಗಳು ಹೌದು ಈಗ ಇತ್ತೀಚಿಗೆ ನಾನು ದುಬೈಗೂ ಹೋಗಿ ಬಂದೆ ಅಲ್ಲೂ ಹೇಳಬೇಕಂತಂದರೆ ಕನ್ನಡಿಗರು ಸೀರೆಯಲ್ಲಿ ಓಡಾಡ್ತಾ ಇದ್ದಾರೆ ಇಮ್ಯಾಜಿನ್ ಮಾಡಿ ಬೇರೆ ಕಂಟ್ರೀಲಿ ಬೇರೆ ಹೊರದೇಶದಲ್ಲೂ ನಮ್ಮ ಸೀರೆಗೆ ಅಷ್ಟು ಮಹತ್ವ ಕೊಡಬೇಕಾದ್ರೆ ನಾವು ಭಾರತೀಯರಾಗಿ ನಾವು ಅದಕ್ಕೆ ಫಸ್ಟು ಇಂಪಾರ್ಟೆನ್ಸ್ ಕೊಡಬೇಕು ಸೊ ಇವಾಗ ಏನಾಗ್ಬಿಡ್ತಾ ಇದೆ ಅಂದರೆ ನಾವು ಮರಿತಾ ಇದ್ದೀವಿ ಬೇರೆ ಕಲ್ಚರ್ಗಳು ಅದನ್ನು ಆಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ದಾರೆ ಸೊ ಯಾವತ್ತು ಹೆಣ್ಮಕ್ಳು ಅಂದರೆ ಸೀರೆ ಸೀರೆ ಅಂದರೆ ಹೆಣ್ಮಕ್ಳು ಯಾವತ್ತು ಆ ಕಲ್ಚರ್ ಹೋಗಬಾರ್ದು ಸೊ ನಮ್ಮಲ್ಲೇ ಇರಲಿ ಅಂತ ಹ್ಮ್ ಹ್ಮ್ ಡಿಫರೆನ್ಸ್ ಅಂತೂ ಖಂಡಿತ ಇರುತ್ತೆ ಯಾಕಂದ್ರೆ ಇವಾಗ ಇಲ್ಲಿ ಒಂದೇ ತರ ಕಲೆಕ್ಷನ್ಸ್ ಇರಲ್ಲ ಬೇರೆ ಮೇಳದಲ್ಲಿ ಏನ್ ಮಾಡ್ತಾರೆ ಒಂದೇ ಕಲೆಕ್ಷನ್ಸ್ ಇರುತ್ತೆ ಇಲ್ಲಿ ವಿಭಿನ್ನವಾದ ಕಲೆಕ್ಷನ್ಸ್ ಇದೆ ನಿಮ್ಗೆ ಸೊ ಒಂದೇ ತರ ಅಂತ ನಿಮ್ಗೆ ಸಿ ಇವಾಗ ಒಂದ್ ಕಡೆ ಹೋದ್ರೆ ಬರೀ ಒಂದ್ ಸಿಲ್ಕ್ ಸ್ಯಾರೀಸ್ ಪ್ರೋಮೋ ಮಾಡ್ತಾರೆ ಇಲ್ಲಿ ಬಂದ್ರೆ ನಿಮ್ಗೆ ಸಲ್ವಾರ್ ಪೀಸಸ್ ಇದೆ ನಾನು ಈಗ ನೋಡ್ತೆ ಸೊ ಎಲ್ಲ ವೆರೈಟಿ ಆಫ್ಸ್ ಇದೆ ಜೊತೆಗೆ ಹ್ಯಾಂಡ್ ಮೇಡ್ಸ್ ಇರೋದ್ರಿಂದ ದಟ್ ಈಸ್ ಅ ವೆರಿ ಗುಡ್ ಥಿಂಗ್ ಆಕ್ಚುಲಿ ಕಲೆಕ್ಷನ್ಸ್ ಅಂದು ತುಂಬಾ ಚೆನ್ನಾಗಿದೆ ಯಾರು ಮನೇಲಿ ಕೂರ್ದೆ ಬೇಗ ಬನ್ನಿ ನಂಜ ಬಹದ್ದೂರ್ ಚೌಟ್ರಿಲ್ ನಡೀತಾ ಇದೆ ಇದು ಒಂದನೇ ತಾರೀಕು ಬಂದು ಬಂದು ವರ್ಮಾಲಕ್ಷ್ಮಿ ಹಬ್ಬಕ್ಕೆ ಸ್ಪೆಷಲ್ ಆಗಿ ಲಕ್ಷ್ಮಿ ಕೂರ್ಸಕ್ಕೋಸ್ಕರ ಸೀರೆನ ತಗೊಂಡೋಗಿ ಅಂತ ಯು ಥ್ಯಾಂಕ್ ಯು ಸೋ ಮಚ್ ನಮಸ್ತೆ ಎಲ್ಲರಿಗೂ ನನ್ನ ಹೆಸರು ಅಭಿನಂದನ್ ಅಂತ ನಾನು ಅಭಿವೃದ್ಧಿ ಸಂಸ್ಥೆಯಲ್ಲಿ ವ್ಯವಸ್ಥಾಪಕನಾಗಿ ಕೆಲಸ ಮಾಡ್ತಾ ಇದ್ದೀನಿ ಅಂದರೆ ಮೈಸೂರಲ್ಲಿ ನಾವು ಸತತವಾಗಿ ಸತತವಾಗಿ ಬರ್ತಾನೆ ಇರ್ತೀವಿ ಪ್ರತಿ ವರ್ಷ ಎರಡು ಸಲ ಮೂರು ಸಲ ಅಂದರೆ ಒಟ್ಟು ಎರಡು ಸಾವಿರದ ಹನ್ನೆರಡನೇ ಇಲ್ಲಿಗೆ ಹೆಚ್ಚು ಕಡಿಮೆ ಒಂದು ಹಂಡ್ರೆಡ್ ಶೋಸ್ನ ನಾವು ಮೈಸೂರಲ್ಲೇ ಮಾಡಿದ್ದೀವಿ ಆ್ಯಕ್ಚುಲಿ ಹಂಡ್ರೆಡ್ ಮೇಲ್ಗಡೆ ಶೋಸ್ನ ಅಂದರೆ ನಮಗೆ ಇಲ್ಲಿ ಒಂದು ಈ ಮೈಸೂರು ಬರಬೇಕು ಅಂದರೆ ಒಂದು ಹೆದರಿಕೆನೂ ಇರ್ತದೆ ಏನಪ್ಪಾ ಅಂತಂದರೆ ನಮಗೆ ಆ ಕಸ್ಟಮರ್ಗೆ ಅವ್ರಿಗೆ ಬೇಕಾದಂಥ ವೆರೈಟೀಸ್ನ ನಾವು ಇಲ್ಲಿಗೆ ತರಲೇಬೇಕಾಯ್ತದೆ ಬಟ್ ಈ ಸಲ ನಾವು ಒಂದು ಹದಿನಾರು ದಿವಸದ ಒಂದು ಲಾಂಗ್ ಟರ್ಮ್ ಮೇಳ ಅಂತ ಮಾಡ್ತಾ ಇದೀವಿ ಅಂದರೆ ಯಾವತ್ತೂ ಇಲ್ಲಿ ಆರು ದಿವಸ ಇಲ್ಲ ಹತ್ತು ದಿವಸ ಇರ್ತಿತ್ತು ಇದು ಹದಿನಾರು ದಿವಸ ನಾವು ಮಾಡ್ತಾ ಇದೀವಿ ಇದು ಉದ್ದೇಶ ಏನಪ್ಪಾ ಅಂದ್ರೆ ನಾವು ಪ್ರತಿ ಸಲೂ ಬರಬೇಕಾದ್ರೆ ಒಂದು ಇಟ್ಕೊಂಡು ಇಟ್ಕೊಂಡ್ಬರ್ತೀವಿ ಈ ಸಲ ನಾವು ಬನಾರಸ್ ಥೀಮ್ ಇಟ್ಕೊಂಡ್ ಬಂದಿದ್ದೀವಿ ಯಾಕೆಂತಂದ್ರೆ ತುಂಬಾ ಅಲ್ಲಿ ಇದೆ ಫಸ್ಟ್ ಟೈಮ್ ಅಂತ ಅನ್ಬೋದು ಮೈಸೂರಿಗೆ ಒಟ್ಟು ಇಪ್ಪತ್ತ್ ಮಳಿಗೆ ಕರಿ ಬನಾರಸ್ ಅಂದರೆ ಐವತ್ತು ಮಳಿಗೆಯಲ್ಲಿ ಇಪ್ಪತ್ತ್ ಮಳಿಗೆ ವಿವಿಧ ವೆರೈಟಿ ವಿವಿಧ ಬಗೆಯ ಬನಾರಸ್ ಸೀರೆಗಳನ್ನ ವೈಭವವನ್ನು ನಮ್ಮ ಒಂದು ಕಸ್ಟಮರ್ ಮೈಸೂರಿನ ಕಸ್ಟಮರ್ ಮತ್ತು ಸುತ್ತಮುತ್ತಲ ಕಸ್ಟಮರ್ ಬಂದು ಇಲ್ಲಿ ನೋಡಬಹುದು ಆ ಬನಾರಸ್ ಸೀರೆ ಹೇಗಿದೆ ಅಂತಂದ್ರೆ ಏಯ್ಟ್ ಹಂಡ್ರೆಡಿಂದ ಶುರುವಾಗಿ ಒಟ್ಟು ಎಂಬತ್ತು ಸಾವಿರ ರೂಪಾಯಿವರೆ ಬೆಲೆಯಲ್ಲಿದೆ ಪ್ರತಿಯೊಂದು ಮಳಿಗೆಯಲ್ಲೂ ವಿವಿಧ ಬಗೆಯ ಬನಾರಸಿ ಸೀರೆಗಳನ್ನ ಅಂದ್ರೆ ಬನಾರಸಿ ವೈಭವ ಅಂತ ನಾವು ಹೇಳ್ಬೋದು ಅಂದ್ರೆ ನಿನ್ನೆಲ್ಲೂ ಕಸ್ಟಮರ್ ಬಂದಿದ್ರು ಈಗಲೂ ಇಲ್ಲೊಬ್ರು ಕಸ್ಟಮರ್ ಬಂದವರೆ ಅವ್ರು ಹೇಳ್ತಾವ್ರೆ ನಮ್ಮ ಇರೋದೆಲ್ಲ ಬರೀ ಸಿಲ್ಕ್ ಇಂಡಿಯಾ ಸೀರೆನೇ ಅಂತಾನೆ ಅಂದ್ರೆ ಅಷ್ಟು ಮನೆ ಮಾತಾ ಸಿಲ್ಕ್ ಇಂಡಿಯಾ ಬಟ್ ಆ ಒಂದು ಭಯ ನಮಗೂ ಇರ್ತದೆ ಯಾಕಂದರೆ ನಾವು ಮೈಸೂರಿಗೆ ತಂದ್ರೆ ಒಂದು ಕ್ವಾಲಿಟಿ ಮತ್ತೆ ಕ್ವಾಂಟಿಟಿ ಮತ್ತೆ ಒಂದು ಅಫೋರ್ಡಬಲ್ ಪ್ರೈಸ್ ಅಲ್ಲಿ ನಾವು ತರಲೇಬೇಕು ಆಕ್ಚುಲಿ ಮುಂದೆ ಈಗ ಹಬ್ಬಗಳಿದೆ ಒಂದು ವರಮಲಕ್ಷ್ಮಿ ಬರ್ತದೆ ನಮ್ಮದು ಲಕ್ಷ್ಮೀ ಕೂರಿಸ್ತಾರೆ ಅದಕ್ಕೆ ವರ್ಷದಿಂದ ಒಂದು ಹೊಸ ಸೀರೆ ಖರೀದಿ ಮಾಡಬೇಕು ಅಂತ ಇಟ್ಕೊಂಡಿರ್ತಾರೆ ಮತ್ತೆ ಬಕ್ರೀದ್ ಫೆಸ್ಟಿವಲ್ ಬರ್ತೈತೆ ಅಲ್ಲಿ ಅದರಲ್ಲೂ ಸುಧಾ ಸೀರೆಗಳು ಮತ್ತೆ ಸಲ್ವಾರ್ ಕಮೀಜ್ಗಳು ಮತ್ತೆ ಬನಾರಸಿ ಸೀರೆಗಳನ್ನ ಅವರು ಜಾಸ್ತಿಯಾಗಿ ಯೂಸ್ ಮಾಡ್ತಾರೆ ಆ್ಯಕ್ಚುಲಿ ಪರ್ಚೇಸ್ ಮಾಡ್ತಾರೆ ಇವೆಲ್ಲ ಮನಗಂಡು ಅಭಿವೃದ್ಧಿ ಸಂಸ್ಥೆ ಈ ಬಾರಿ ಒಟ್ಟು ಐವತ್ತು ಮೂರು ಐವತ್ಮೂರು ಮಳಿಗೆಯಲ್ಲಿ ಒಟ್ಟು ಹದಿನಾರು ರಾಜ್ಯದ ಒಂದು ಸಾಂಪ್ರದಾಯಿಕ ಸೀರೆಗಳನ್ನು ನಾವು ಒಂದೇ ಕಡೆ ನಾವು ನೇರವಾಗಿ ನಾವು ಕಸ್ಟಮರ್ಗೆ ಕೊಡ್ತಾ ಇದ್ದೀವಿ ಅಂತ ನಾನು ಈ ಮೂಲಕ ಹೇಳ್ತೀನಿ ಬಟ್ ಹದಿನಾರು ದಿವಸ ಇದೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಒಂದು ವ್ಯೂವರ್ಸ್ನ ಎಂಕರೇಜ್ ಮಾಡಬೇಕು ಅಂತ ಈ ಮೂಲಕ ಕೋರ್ಕೊಳ್ತೀನಿ ನಾನು ನಾವು ಮೈಸೂರಲ್ಲಿ ಮೋರ್ ದೆನ್ ಹಂಡ್ರೆಡ್ ಶೋ ಆಗಿದೆ ಸರ್ ಆ್ಯಕ್ಚುಲಿ ಎರಡು ಸಾವಿರದ ಹನ್ನೊಂದನೇಸ್ ಮಾಡ್ತಾ ಇದ್ದೀವಿ ಪ್ರತಿಯೊಬ್ಬರಿಗೂ ಸಹ ಪ್ರತಿಯೊಂದು ಮನೇಲೂ ಸುಧಾ ಈ ಮನೆ ಮಾತಾಗೈತೆ ನಮ್ಮ ಗ್ರಾಹಕರವರೇ ಅಂದರೆ ನಿನ್ನೆಯಿಂದಲೇ ಸ್ಟಾರ್ಟ್ ಆಗೋರೆ ಬಂದು ಪರ್ಚೇಸ್ ಮಾಡ್ತಾರೆ ಸರ್ ಪ್ರೈಸಸ್ ತುಂಬ ಚೆನ್ನಾಗಿರುತ್ತೆ ಸರ್ ಅಂದರೆ ಏಯ್ಟ್ ಹಂಡ್ರೆಡಿಂದ ಶುರುವಾಗಿ ಅಪ್ ಟು ಒಂದು ಲಕ್ಷದವರೆಗೂ ಬೆಲೆಯಲ್ಲಿ ಸಿಗ್ತದೆ ಅಂದರೆ ಬೇರೆ ಒಂದು ಕಡೆ ಪರ್ಚೇಸ್ ಮಾಡೋದಕ್ಕಿಂತ ಇಲ್ಲಿ ಪರ್ಚೇಸ್ ಮಾಡಿದ್ರೆ ಅವ್ರಿಗೆ ಅವ್ರಿಗೆ ಆಲ್ರೆಡಿ ಗೊತ್ತು ಕಸ್ಟಮರ್ಗೆ ಇದು ಯಾವ ಪ್ರೈಸ್ ಸಿಗ್ತದೆ ಅನ್ನೋದು ಅಂದ್ರೆ ಈ ರೀತಿ ವೆರೈಟಿ ಬೇರೆ ಕಡೆ ಎಲ್ಲೂ ಸಿಗಲ್ಲ ಆಕ್ಚುಲಿ ಯಾಕೆಂದ್ರೆ ಬನಾರಸ್ ಅಂತಂದ್ರೆ ಸೀರೆ ತಗಬಹುದು ಅಂದ್ರೆ ಬೇಕಾದರೂ ತಗೋಬಹುದು ಅದ್ರದೇ ಸಂಬಂಧಪಟ್ಟಂಗೆ ದುಪ್ಪಟ್ಟ ಅದ್ರದ್ದು ಸಂಬಂಧಪಟ್ಟಂಗೆ ಡ್ರೆಸ್ ಮೆಟೀರಿಯಲ್ ರನ್ನಿಂಗ್ ಮೆಟೀರಿಯಲ್ ಇವೆಲ್ಲ ಎಲ್ಲೂ ಸಿಗಲ್ಲ ಸರ್ ಆ್ಯಕ್ಚುಲಿ ಇಲ್ಲೇ ಬಂದು ತಗೋಬೇಕು ಮತ್ತೆ ನೆಕ್ಸ್ಟ್ ಬಂದ್ರೂ ನೆಕ್ಸ್ಟ್ ಇಲ್ಲೇ ತಗೋಬೇಕು ಇನ್ನೆಲ್ಲೂ ಬೆಂಗಳೂರಿಗ್ರೂ ಸಿಗಲ್ಲ ಮೈಸೂರಿಗೂ ಸಿಗಲ್ಲ ಇನ್ನೆಲ್ಲೂ ಶೋರೂಮಲ್ಲಿ ಅವರು ಅವರು ಇಡೋಕ್ಕಾಗಲ್ಲ ಈ ತರ ಯಾಕಂದ್ರೆ ವೀವರ್ಸ್ ಅವ್ರಿಗೆ ಅವರು ಗೊತ್ತಿರ್ತದೆ ಅವ್ರ ಕಸ್ಟಮರ್ ಟೇಸ್ಟ್ ಗೊತ್ತಿರ್ತದೆ ಮತ್ತೆ ಅವರಿಗೆ ಕಾಂಟ್ಯಾಕ್ಟ್ ಇರ್ತದೆ ಇಲ್ಲಿ ಕಸ್ಟಮರ್ ಇಂದ ನೀವು ಬರ್ತಾ ಇದ್ರೆ ನನಗೆ ಈ ತರ ಮೆಟೀರಿಯಲ್ ತಗೊಂಬನ್ನಿ ಅಂತ ಅದರಿಂದ ಟೇಸ್ಟ್ ಕಸ್ಟಮರ್ ಗೆ ಆ ಟೇಸ್ಟ್ ಅಲ್ಲಿ ಅವರು ತಗೊಂಡು ಈ ಬೇಗ ಅವರು ಗ್ರಾಹಕರಿಗೆ ಒಂದು ಮನಸ್ಸಿಗೆ ಖುಷಿಯಾಗುವಂತ ಒಂದು ಉತ್ಪನ್ನವನ್ನ ಕೊಟ್ಟು ಹೋಗ್ತಾರೆ ಸರ್ ಆಕ್ಚುಲಿ ಮತ್ತೆ ಮುಂದಿನ ವಾರ್ತಕರಲ್ಲಿ ಬೇಟಿಯಾಗೋಣ ಶ್ರೀಗರಿ ನಿಮ್ಮ ಮನದಾಳದ ಗರಿ ನಮಸ್ಕಾರ ಶ್ರೀ ಗರಿ ನಿಮ್ಮ ಮನದಾಳದ ಗರಿ ಶ್ರೀ ಗರಿ ನಿಮ್ಮ ಭಾವನೆಗಳ ಗರಿ ಶ್ರೀ ಗರಿ 나ಡಿನ ಹೆಮ್ಮೆಯ ಗರಿ ಮನೆ ಮನಗಳ ಗರಿ ದು ಶ್ರೀಗರಿ ನಿಮ್ಮ ಮನದಾಳದ ಗರಿ ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆಪ್ ಲಭ್ಯವಿದೆ ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ